ಅವರು ಒಂದು ಪ್ರಯತ್ನದಿಂದ ಒಂದು ಆಗಿದೆ ಅಂತ ಹೇಳ್ತಕ್ಕಂಥದ್ದು ಪತ್ರಿಕೆ ಮುಖಾಂತರ ಬಂದಿದೆ. ಮತ್ತು ಅದು ಆ ಒಂದು 1 ಕೋಟಿ ವಿಶೇಷ ಅನುದಾನ ಅವರ ಪ್ರಯತ್ನ, 40 ಲಕ್ಷ ಅದು ಐವನ್ ಡಿಸೋಜರವರ ಒಂದು ಶಿಫಾರಸಿನ ಮೇರೆಗೆ 1.40 ಮಂಜೂರಾಗಿರ್ತಕ್ಕಂಥದ್ದು ಬಂದಿದೆ ಅಂತ ಹೇಳ್ತಕ್ಕಂಥದ್ದನ್ನು ನಾವೆಲ್ಲ ಪತ್ರಿಕೆಯಲ್ಲಿ ಗಮನಿಸಿದೆವು ಮತ್ತು ನಮಗೂ ಸಹ ಅದು ಮಾಹಿತಿ ಇತ್ತು. ಅದನ್ನು ನಾವೆಲ್ಲರೂ ಸ್ವಾಗತಿಸಿದೆವು. ಆದರೆ ತದನಂತರ ಆ ಗ್ರಾಮದ ಒಂದು ಕಾರ್ಯಕ್ರಮವನ್ನು ಶಂಕುಸ್ಥಾಪನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪಕ್ಷದ ಎಲ್ಲರ ಗಮನಕ್ಕೆ ಬರಬೇಕು. ಅದು ಗ್ರಾಮ ಪಂಚಾಯಿತಿಯ ಒಂದು ಕಾರ್ಯಕ್ರಮವಾಗಿ ಮಾಡಿಕೊಂಡು ಬಹುಶಃ ಅದಕ್ಕೆ ನಮಗೆ ಗೊತ್ತಿದೆ, ನೀತಿ ನಿಯಮಗಳು, ಪ್ರೋಟೋಕಾಲ್ಗಳು ಎಲ್ಲವೂ ಗೊತ್ತಿದೆ. ಆದರೆ ನಮ್ಮ ಪಕ್ಷದ ಒಂದು ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಕೊಡ್ತಕ್ಕಂಥ ಆ ಒಂದು ಅನುದಾನ ಬರತಕ್ಕಂಥ ಇದರಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷದವರು ಅವರ ಲಾಭವನ್ನು ಪಡೀಲಿಕ್ಕೋಸ್ಕರ ಪ್ರಯತ್ನವನ್ನು ಪಡ್ತಾರೆ. ಅದೇ ರೀತಿ ನಾವು ಅದರ ಲಾಭವನ್ನು ಪಡ್ಕೊಳ್ಬೇಕಿತ್ತು. ಕೇವಲ ಒಂದು ಗುಂಪಿನ ಇದನ್ನು ಮಾಡಿಕೊಂಡು ಅಲ್ಲಿ ಆ ಒಂದು ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆ ನೆರವೇರಿಸತಕ್ಕಂಥ ಕೆಲಸಗಳಾಗಿವೆ. ಪಕ್ಷದ ಅಧ್ಯಕ್ಷನಾಗಿ, ಗ್ರಾಮ ಸಮಿತಿ ಅಧ್ಯಕ್ಷನಾಗಿ ನನಗೂ ಯಾವುದೇ ಒಂದು ಆಹ್ವಾನ ಇರಲಿಲ್ಲ. ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ ನನ್ನನ್ನು ಆಹ್ವಾನಿಸಿದರು. ಅದರ ಸಿಬ್ಬಂದಿಗಳು ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ. ವಿಶೇಷವಾಗಿ ನಮ್ಮ ಗ್ರಾಮದ ಎಲ್ಲ ಇವತ್ತು ಪದಾಧಿಕಾರಿಗಳಿಗೆ ಸ್ವಲ್ಪ ತಿಳಿಬೇಕಿತ್ತು, ತಿಳಿಸಲಿಲ್ಲ. ಹಾಗಾಗಿ ನಾವು ಯಾರೂ ಅದರಲ್ಲಿ ಭಾಗವಹಿಸಲಿಲ್ಲ. ತಂದದಕ್ಕೆ ನಾವು ಖಂಡಿತವಾಗಿ ಅದನ್ನು ಸ್ವಾಗತಿಸ್ತೇವೆ, ಬಹುಶಃ ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಆದರೆ ನಾವು ಹೇಳತಕ್ಕಂಥದ್ದು, ಪಕ್ಷದ ನಾಯಕರುಗಳು ಪಕ್ಷವನ್ನು ಇಬ್ಬಾಗ ಮಾಡತಕ್ಕಂಥ ಪ್ರಯತ್ನಗಳು ಮಾಡಬಾರ್ದು. ಪಕ್ಷದ ನಾಯಕರುಗಳು ಪಕ್ಷದಲ್ಲಿರ್ತಕ್ಕಂಥವ್ರನ್ನ ಒಟ್ಟಾಗಿ ಜೋಡಿಸಿಕೊಂಡು ಸೇರಿಸಿಕೊಂಡು ಹೋಗತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಇವತ್ತು ಶಹೀದ್ರವರು ಅದನ್ನು ಮಾಡಬೇಕಿತ್ತು, ಎಲ್ಲರನ್ನು ಕೂತುಗೊಳಿಸಿ ಒಟ್ಟಿಗೆ ಕೊಂಡೋಗತಕ್ಕಂಥ ಕೆಲಸಗಳನ್ನು ಮಾಡಬೇಕಿತ್ತು. ಕೇವಲ ಒಂದು ಬಣದವರೊಟ್ಟಿಗೆ ಸೇರಿಕೊಂಡು ಅವರಿಗೆ ಬೆಂಬಲವಾಗಿ ನಿಂತಾಗ ಬಹುಶಃ ಇನ್ನೊಬ್ಬ ತಂಡದವರಿಗೂ ಅದು ಅಸಮಾಧಾನ ಆಗತಕ್ಕಂಥ ಸಹಜ. ಬಹುಶಃ ಮುಂದಿನ ದಿವಸದಲ್ಲಿ ಬಹುಶಃ ರಾಜ್ಯ ಮಟ್ಟದ ನಾಯಕರುಗಳು ಅದನ್ನು ತಿಳ್ಕೊಂಡು ವರ್ತಿಸಿದರೆ ಬಹುಶಃ ಪಕ್ಷಕ್ಕೂ ಒಳ್ಳೆಯದಲ್ಲ, ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಲಿಕ್ಕೂ ಅದು ಸಾಧ್ಯ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೇಗೆ?
ಹೌದು, ಬಣ ಅಂತ ಹೇಳಿದರೆ ಅಲ್ಲಿ ಗ್ರಾಮ ಪಂಚಾಯಿತಿ ನಿಮಗೆ ಪತ್ರಿಕೆಯವರಿಗೆ ಇದೀಗಲೇ ತಿಳಿದಿರ್ತಕ್ಕಂಥದ್ದು. ಈ ಹಿಂದೆ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗತಕ್ಕಂಥ ಸಂದರ್ಭದಲ್ಲಿ ಪಕ್ಷ ಏನು ತೀರ್ಮಾನ ಮಾಡಿತ್ತು, ಬ್ಲಾಕು ಮತ್ತು ಜಿಲ್ಲಾ ಮಟ್ಟದ ಏನು ತೀರ್ಮಾನಗಳನ್ನು ಮಾಡಿದ್ರು, ಆ ತೀರ್ಮಾನಕ್ಕೆ ವಿರುದ್ಧವಾಗಿ ನಡ್ಕೊಂಡು ನೀವೆಲ್ಲ ಇದನ್ನು ಗಮನಿಸಿರ್ಬೋದು. ವಿರುದ್ಧವಾಗಿ ನಡ್ಕೊಂಡು ಅಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನೋಟಾ ಓಟು ಕೇಳಿರ್ತಕ್ಕಂಥದ್ದು ಸಹ ನಿಮಗೆ ಗೊತ್ತಿರ್ಬೋದು. ಪತ್ರಿಕೆಯಲ್ಲೆಲ್ಲ ಹಾಕಿದರೆ ಬಂದಿದೆ ಮತ್ತು ಅವರು ಪತ್ರಿಕೆಯಲ್ಲಿ ವಿವರಣೆಯನ್ನು ಸಹ ಕೊಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಸಹ ಪಕ್ಷದ ತೀರ್ಮಾನಕ್ಕೆ ಬದ್ಧ ಆಗದೆ ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿ ನಡ್ಕೊಂಡವರಿಗೆ ಪಕ್ಷವೇ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡತಕ್ಕಂಥದ್ದು ಆಗಿತ್ತು. 6 ವರ್ಷಗಳ ಕಾಲ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡತಕ್ಕಂಥ ಕೆಲಸಗಳಾಗಿತ್ತು. ಆದರೂ ಇದು ಯಾವುದೂ ಇಲ್ಲದೆ ಬಹುಶಃ ನಾವೆಲ್ಲ ಒಟ್ಟಾಗಿ ಹೋಗಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಒಂದು ಚುನಾವಣೆಯಲ್ಲಿ ಎಲ್ಲ ಒಟ್ಟಾಗಿದ್ದೆವು. ಆ ಸಂದರ್ಭದಲ್ಲಿ ಅಲ್ಲಿ ಕೇವಲ ಸಹಕಾರಿ ರಂಗದ ಚುನಾವಣೆಯಲ್ಲಿ ನಾವು ಸಹಕಾರಿ ರಂಗದ ಅಭಿವೃದ್ಧಿ ರಂಗ ಅಂತ ಹೇಳ್ತಕ್ಕಂಥ ಇದರಲ್ಲಿ ಒಂದು ತಂಡವಾಗಿ ನಿಂತಾಗ ಬಹುಶಃ ಅಲ್ಲೂ ಸಹ ನಮಗೆ ಒಂದು ಪಕ್ಷದ ತೀರ್ಮಾನಕ್ಕೆ ಬದ್ಧ ಆಗದೆ ವಿರುದ್ಧವಾಗಿ ನಿಲ್ತಕ್ಕಂಥ ಕೆಲಸಗಳಾಗಿದೆ. ಈ ರೀತಿ ಆದ್ದರಿಂದ ಅದು ನಮ್ಮಲ್ಲಿನ ಅಂತರಗಳನ್ನು ಇನ್ನೂ ಹೆಚ್ಚಿಸ್ತಾ ಹೋಗ್ತಾ ಇದೆ. ಸಿದ್ಧಾಂತಕ್ಕೆ ಬದ್ಧವಾಗಿಲ್ಲದೆ ಇರತಕ್ಕಂಥ ಒಂದು ಪಂಗಡ, ಪಕ್ಷದ ಶಿಸ್ತು ಮತ್ತು ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿರ್ತಕ್ಕಂಥ ಒಂದು ಪಂಗಡ ಹೇಳ್ತಕ್ಕಂಥದ್ದಿದೆ. ಈ ಎರಡು ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಇರತಕ್ಕಂಥವರ ಬಣವು ಮತ್ತು ಸಿದ್ಧಾಂತದ ಒಪ್ಪದೆ ಇಲ್ಲದೆ ಇರತಕ್ಕಂಥ ಬಣ ಅಂತೇಳಿ ಇದೆ. ಅವರು ಅದೇ ನಾನಾಗ ಈಗ ಹೇಳಿದೆಲ್ಲ, ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡಿದವರ, ಪಕ್ಷದ ಶಿಸ್ತನ್ನು ಯಾರು ಮಾಡಿಕೊಂಡು ಹೋಗುವುದಿಲ್ವೋ, ಆ ಪಕ್ಷ ಏನು ತೀರ್ಮಾನ ಮಾಡ್ತದೆ ಅದನ್ನು ಹೇಳಿದನ್ನು ನಡೆಸಿಕೊಂಡು ಹೋಗುವುದಿಲ್ವೋ ಅವರೊಂದಿಗೆ ಅವರು ಗುರುತಿಸಿಕೊಂಡಾಗ ಅವರು ಉದ್ಧಾರ ಮಾಡ್ತಾರೆ ಅಂತೇಳಿ ಎಲ್ಲ ಪ್ರಯತ್ನ ಇರೋದು. ಅವರು ಮಾಡಬೇಕಾದ್ದೇನು, ಪಕ್ಷದಲ್ಲಿ ಇರ್ತಕ್ಕಂಥವ್ರು ಯಾರು ಆ ರೀತಿಯ ಶಿಸ್ತಿಗೆ ವಿರುದ್ಧವಾಗಿ ಹೋಗ್ತಾರೋ ಅವರನ್ನು ಕೂತುಗೊಳಿಸಿ, ನೋಡಿ ನೀವು ಮಾಡೋದು ಸರಿಯಲ್ಲ, ಪಕ್ಷಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಿ, ಪಕ್ಷದ ಹಿತಕ್ಕೋಸ್ಕರ ಯಾವ ರೀತಿ ಒಂದು ವೇಳೆ ತಪ್ಪುಗಳಾಗತಕ್ಕದ್ದು ಸಹಜ, ಮನುಷ್ಯ ಅಂತ ಹೇಳ್ತಕ್ಕಂಥ ಸಂದರ್ಭ ತಪ್ಪುಗಳಾಗ್ತದೆ. ಈಗ ನಮ್ಮದೆಲ್ಲವೂ ಸರಿ ಅಂತೇಳಿ ನಾನು ಒಪ್ಪುವುದಿಲ್ಲ. ಅಂದರೆ ಮುಖಾಮುಖಿಯಲ್ಲಿ ನಾವು ಕೂತುಕೊಂಡು ಚರ್ಚೆ ಮಾಡಿ ಅದನ್ನು ಇತ್ಯರ್ಥ ಮಾಡಿದಾಗ ಆ ಸಮಸ್ಯೆಗಳು ಇತ್ಯರ್ಥ ಆಗ್ತದೆ. ಮತ್ತೆ ನಾವು ಅದನ್ನು ಹೆಚ್ಚಿಸ್ತಾ ಹೋದರೆ ಬಿರುಕುಗಳು ಹೆಚ್ಚಾಗ್ತದೆ.
ಏನು ಕ್ರಮ ತಗೊಂಡು ಏನಾದರೂ ಕೇಂದ್ರಕ್ಕೆ ಅದು ವಿಷಯ ತಲುಪಿಸಿದ್ದೀರಾ?
ಇಲ್ಲ, ನಾವು ಕ್ರಮ ತಗೊಳ್ಳಿಕ್ಕೆ ಅಂತ ಹೇಳಿದರೆ ನಾವು ಹಿಂದೆ ಕಳಿಸಿ ಪಕ್ಷದಿಂದ ಕ್ರಮ ಆಗಿದೆ, ಪಕ್ಷದಿಂದ ಕ್ರಮ ಆಗಿದೆ, ಪಕ್ಷದಿಂದ ಬಂದ ನಂತರ ಪತ್ರಿಕೆಗಳಲ್ಲೆಲ್ಲ ಬಂದಿದೆ, ಎಲ್ಲ ಆಗಿದೆ. ಬಹುಶಃ ಅದನ್ನು ಹಿಂತೆಗೆದದ್ದು ನಮ್ಮ ಗಮನಕ್ಕೆ ಬರಲಿಲ್ಲ. ನನ್ನ ಪಕ್ಷ ಗ್ರಾಮ ಸಮಿತಿ ಅಧ್ಯಕ್ಷನಾಗಿ ನನಗೆ ಯಾವುದೇ ಒಂದು ಪತ್ರಗಳು ಈ ತಕ್ಷಣ ತನಕ ಬರಲಿಲ್ಲ.
ಈಗ ಅವರು ಮೊನ್ನೆ ಹೇಳಿದ್ದಾರೆ, 18 ಸ್ಥಾನಗಳಿದೆ ಅಲ್ಲಿ, ಏನು ಎಷ್ಟು ಸ್ಥಾನಗಳಿದೆ ಪಂಚಾಯತಲ್ಲಿ ಎಲ್ಲವುದಕ್ಕೂ ನಾವು ಸ್ಪರ್ಧೆಯನ್ನು ಮಾಡ್ತೇವೆ ಅಂತ ಅವರು ಮೊನ್ನೆ ಹೇಳಿದ್ದಾರೆ. ಈ ಬಗ್ಗೆ ನೀವು ಏನು ಹೇಳ್ತೀರಿ?
ಅಲ್ಲ, ಅದು ಇನ್ನೂ ಪಕ್ಷ ನಮಗೆ ಇನ್ನೂ ಗ್ರಾಮ ಪಂಚಾಯತ್ ಚುನಾವಣೆಯೇ ಘೋಷಣೆ ಆಗಿಲ್ಲ. ಪಕ್ಷದ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಯಾರು ಸ್ಪರ್ಧೆ ಮಾಡ್ತಾರೆ ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥದ್ದು ಗ್ರಾಮ ಸಮಿತಿ, ತಾಲೂಕು ಮಟ್ಟದ ಬ್ಲಾಕ್ ಸಮಿತಿ ಇದೆ, ಜಿಲ್ಲಾ ಮಟ್ಟ ಕಮಿಟಿ ಇದೆ. ಬಹುಶಃ ಅಲ್ಲಿ ಯಾರು ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಮತ್ತು ಪಕ್ಷದಲ್ಲಿ ಸಕ್ರಿಯವಾಗಿ ದುಡಿಯತಕ್ಕಂಥ ಗೆಲ್ಲುವ ಅಭ್ಯರ್ಥಿಗಳಿಗೆ ಬಹುಶಃ ನಾವು ಅವಕಾಶ ಕೊಡತಕ್ಕಂಥ ಕೆಲಸಗಳಾಗ್ತದೆ. ಬಹುಶಃ ಕಾಂಗ್ರೆಸ್ ಪಕ್ಷವು ಬೆಂಬಲಿತ ಅಭ್ಯರ್ಥಿಗಳು 14 ಜನರನ್ನು ಹಾಕ್ತದೆ.
ಈಗ
ಯಾರು ಅಭ್ಯರ್ಥಿಗಳು ಅಂತ ಹೇಳ್ತಕ್ಕಂಥದ್ದನ್ನು ಅದು
GK Hameed ಅವರಿಗೆ ಮತ್ತೆ ಪಕ್ಷದಿಂದ ಅಲ್ಲಿ ಸ್ಥಾನ ಕೊಟ್ಟು ಸೀಟು ಕೊಡ್ತೀರಾ ಅಂತ?
ಅಲ್ಲ, ಅದು ನಮ್ಮ ಇತಿಮಿತಿಯಲ್ಲಿಲ್ಲ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಿಂದ ನಾನು ಇದಾಗಲೇ ಹೇಳಿದ್ದೇನೆ, 6 ವರ್ಷಗಳ ಕಾಲ ಪಕ್ಷದಿಂದ ಅವರನ್ನು
ಅವರು ಹೇಳ್ತಾರೆ, ನನಗೆ ಉಚ್ಚಾಟನೆ ಆಗಿರುವಂಥ ಪತ್ರವೇ ನನ್ನ ಕೈಗೆ ಬರಲಿಲ್ಲ. ಮತ್ತು ಈಗ ಬ್ಲಾಕ್ ಅಧ್ಯಕ್ಷರು ಇವರೆಲ್ಲ ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರೆಲ್ಲ ನನ್ನನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಿದ್ದಾರೆ ಹೇಳ್ತಾರೆ.
ಅಲ್ಲ, ಅದು ಅವರ ಇದು ತಾಲೂಕು ಮಟ್ಟದ ಮತ್ತು ಕಾರ್ಯಕ್ರಮಗಳಿಗೆ ಆಹ್ವಾನ ಮಾಡ್ತಾ ಇದ್ದಾರೆ, ಅವರು ಬರ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ಇರ್ಬೋದು. ಆದರೆ ಪಕ್ಷದ ಕಾರ್ಯಕ್ರಮ, ನಮ್ಮ ಗ್ರಾಮ ಮಟ್ಟದ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ಆಹ್ವಾನ ಅವರಿಗೆ ಇರೋದು. ನಾವು ಪಕ್ಷದ ಏನು ಶಿಸ್ತು ಮತ್ತು ಬದ್ಧತೆಗೆ ಏನು ಇರ್ತಕ್ಕಂಥದ್ದು ಅದರ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೇವೆ. ಬಹುಶಃ ತಾಲೂಕಿನ ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳೇ ನೀವು ಈ ಬಗ್ಗೆ ಪ್ರತಿಕ್ರಿಯೆ ಕೇಳಿದರೆ ಅದು ತಿಳ್ಕೊಳ್ಬೋದು, ಅವರದ್ದು ಉಚ್ಚಾಟನೆ ಆಗಿದೆಯಾ ಇಲ್ವಾ. ನಾವು ಉಚ್ಚಾಟನೆ ಮಾಡಲಿಲ್ಲ, ಗ್ರಾಮ ಸಮಿತಿಯಿಂದ ಶಿಫಾರಸು ಮಾತ್ರ. ಅದು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಜಿಲ್ಲಾ ಮಟ್ಟದಿಂದ ಮತ್ತು ತಾಲೂಕು ಮಟ್ಟದಿಂದ.
ನೀವು ತೆಗೆದಿಲ್ಲ.
ಅದರ ಒಂದು ಪ್ರತಿ ನನಗೆ ಬಂದಿದೆ, ಅವರನ್ನು ಉಚ್ಚಾಟಿಸಿರ್ತಕ್ಕಂಥದ್ದು. ಎಲ್ಲ ಪತ್ರಿಕೆಗಳಲ್ಲಿ ಸಹ ಅದು ಬಂದಿದೆ ನ್ಯೂಸಾಗಿ. ಅವರನ್ನು 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಲಾಗಿದೆ, ಪ್ರಾಥಮಿಕ ಇದು ಶಿಸ್ತು ಉಲ್ಲಂಘನೆ ಮಾಡಿದ್ದಕ್ಕೆ ಅಂತೇಳಿ ನೀವೇ ಪತ್ರಿಕೆಯಲ್ಲಿ ಹಾಕಿದ್ದೀರಿ.
ಅಲ್ಪಸಂಖ್ಯಾತರ ವಜಾ ಮಾಡಿದ್ದಾರೆ.
ಆಗಲೇ ಅವರನ್ನು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಿಂದ ವಜಾ ಮಾಡಿ ಇನ್ನು ಇಸ್ಮಾಯಿಲ್ ಪಡ್ಪುರಂಗಡಿ ಅವರಿಗೆ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ಮಾಡಲಾಗಿದೆ.
ಇಸ್ಲಾಂ.